Hello, hi, good morning. ಹೇಗಿದ್ದೀರಲ್ಲ? ಆ, ಇವತ್ತು ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ಇವತ್ತು ನಮ್ಮ ಮನೆಯಲ್ಲೊಂದು ಗೆಸ್ಟ್ ಬರ್ತಾರೆ. ಅದು ನಂದು ಅಂದರೆ ನಂದಂದರೆ ಅಕ್ಕ ಆ, ಬಾಂಬೆಯಿಂದ ಬಂದ ಬಾಂಬೆಯಿಂದ ಮೊನ್ನೆ ಬಂದಿದ್ದಾರೆ. ಅಂದರೆ ತುಂಬ ಅಂದರೆ ಕ್ರಿಸ್ಮಸ್ ಹಬ್ಬಕ್ಕೆ ತಾಯಿ ಮನೆಗೂ ಹೋಗಿ ಅತ್ತೆ ಮನೆಗೂ ಹೋಗಿ ಈಗ ಈ ಕಡೆ ಮಂಗಳೂರು ಕಡೆ ಬರ್ತಾ ಇದ್ದಾರೆ. ಅಲ್ಲಿಂದ ನಾಳೆ ಅವರಿಗೆ ಬಾಂಬೆಗೆ ಪ್ರಯಾಣ. ಅದಕ್ಕೆ ಇವತ್ತು ಇಲ್ಲಿ ಮಂಗಳೂರಿಗೆ ಬಂದು ನಮ್ಮನೆ ಸ್ಟೇ ಆಗಿ ನಾಳೆ ಇಲ್ಲಿಂದ ಬಾಂಬೆಗೆ ಹೋಗ್ತಾರೆ. ಹಾಗೆ ಜಸ್ಟ್ ಈಗ ಮಧ್ಯಾಹ್ನ ಊಟಕ್ಕೆ ಬರ್ತೇನೆ ಅಂತ ಹೇಳಿದ್ದಾರೆ. ಮಧ್ಯಾಹ್ನ ನಾನು ಊಟಕ್ಕೆ ಜಸ್ಟ್ ಅಂದರೆ ಅವರಿಗೆ ಅವರು ಹೇಳಿದರು ನಾನ್ ವೆಜ್ ಮಾಡಬೇಡ, ವೆಜ್ ಮಾಡು. ನಾನ್ ವೆಜ್ ತಿಂದು ತಿಂದು ಮುಖ ಸೆಟ್ಟು ಹೋಯಿತು. ಅಂದರೆ ಮೊನ್ನೆಯಿಂದ ಸ್ವರ ಸಹ ಬಿದ್ದಿದೆ. ಮೊನ್ನೆ ಅತ್ತೆ ಮನೆಗೆ ಹೋಗಿ ಕೋಲ್ಡ್ ಎಲ್ಲ ಕುಡ್ದೆಲ್ಲ ಸ್ವರ ಹೋಗಿದೆ. ಅದಕ್ಕೆ ಒಂದು ತರಕಾರಿ ಮಾಡು ಅಂತೇಳಿ ತರಕಾರಿ ಮತ್ತು ಸೋರೆಕಾಯಿ ಮತ್ತು ಸೋರೆಕಾಯ್ದು ಪಲ್ಯ ಮಾಡಿದ್ದೇನೆ. ಹಾಗೆ ಒಂದು ಮೀನು ಫ್ರೈ ಮಸಾಲ ಹಾಕಿ ಇಟ್ಟಿದ್ದೇನೆ. ಇವತ್ತು ಲಂಚಿಗೆ ಅದೇನೆ ಕೊಡ್ತೇನೆ. ಮತ್ತು ನೈಟ್ ನೋಡುವ ಏನೆಲ್ಲ ಆಗ್ತದೆ ಅಂತೇಳಿ. ಮತ್ತು ಮಧ್ಯಾಹ್ನ ಊಟಕ್ಕೆ, ನಾಳೆ ಮಧ್ಯಾಹ್ನ ಊಟಕ್ಕಿದ್ದಾರೆ. ನಾಳೆ ಸಾಯಂಕಾಲ ಅವ್ರದ್ದು ಟ್ರೈನ್. ಇವತ್ತು ಬರ್ತಾರೆ ಅವರು, ಅಕ್ಕ ಬಾವಜಿ ಮತ್ತು ಅವರ ಮಗಳು. ಇವತ್ತು ನಮ್ಮ ಮನೇಲಿ ಇರ್ತಾರೆ. ಇವತ್ತು ನಮ್ಮ ಮನೆ ತುಂಬ ನಮ್ಮದು ಕ್ರಿಸ್ಮಸ್ ಅಜ್ಜ ನೋಡಿ ವೇಟ್ ಮಾಡ್ತಾ ಇದ್ದಾರೆ. ಸ್ಯಾಂಟಾ ಕ್ಲಾಸ್. ತುಂಬ ಸ್ವರ ಬಿದ್ದಿದೆ ನಮ್ಮ ಮನೆಯಲ್ಲಿ ನಾಲ್ಕು ಮಂದಿಗೆ. ಶೀತ ಶೀತ ಶೀತ. ಹಸ್ಬೆಂಡಿಗೆ ಥ್ರೋಟ್ ನೋವು ಉಂಟು, ಥ್ರೋಟ್ ಪೇನ್ ಉಂಟು. ಅವರಿಗೆ ಸ್ವಲ್ಪ ಕೋಲ್ಡ್ ಕುಡಿದರೆ ಸಾಕು, ಸ್ಟಾರ್ಟ್ ಆಗ್ತದೆ. ಮತ್ತು ನನಗೂ ಸಹ ಸ್ವಲ್ಪ ಸ್ಟಾರ್ಟ್ ಆಗಿದೆ, ಸ್ವರ ಸಹ ಸ್ವಲ್ಪ ಡಲ್ ಆಗಿದೆ. ಈಗ ಕೋಲ್ಡ್ ಎಲ್ಲ ಜಾಸ್ತಿ ಕುಡಿಯೋದಿಲ್ಲ. ನೋಡುವ ಯಾವಾಗ ಬರ್ತಾರೆ ಆವಾಗ ನಾವು ವೀಡಿಯೋ ಮಾಡ್ತೇನೆ. ಈಗ ಅಲ್ಲಿಂದ ಬೀಚ್ ರೋಡಿಂದ ಬರಬೇಕು ಅವರು. ಆಲ್ರೆಡಿ ಹೊರಟಿದ್ದಾರೆ ಅಂತ ಗೊತ್ತಿಲ್ಲ, ಹನ್ನೆರಡು ಗಂಟೆ ಹೊರಡ್ತೇನೆ ಅಂತ ಹೇಳಿದ್ದಾರೆ. ಬಟ್ ಅವರು ಬಂದ ನಂತರ ನಾನು ನಿಮಗೆ ವೀಡಿಯೋ ಶೂಟ್ ಮಾಡಿ ಹೋಗ್ತೇನೆ. ಓಕೆ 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 ಫ್ರೆಂಡ್ಸ್, ನೋಡುವ ಮತ್ತೆ ನಾನು ಸಿಗ್ತೇನೆ. ಅಕ್ಕ ಬಾವ ಮತ್ತು ಬಾವ ಅಕ್ಕನ ಮಗಳು ಬಂದಿದ್ದಾರೆ. ಕೆಳಗೆ ಬೇಸ್ಮೆಂಟಲ್ಲಿ ಇದ್ದಾರೆ. ಮಗ ಹೋಗಿದ್ದಾನೆ ಕರ್ಕೊಂಡು ಬರಲಿಕ್ಕೆ. ಈಗ ನೋಡೋಣ, ವೀಡಿಯೋ ಶೂಟ್ ಮಾಡ್ತೇನೆ. ನಾಳೆ ನಾಳೆ ಅವರು ಸಾಯಂಕಾಲ ಹೋಗ್ತಾರೆ. ಇಲ್ಲ, ಬರಲಿಲ್ಲ, ಬರ್ತಾರೆ ನೋಡು. ಹ್ಞೂ
Hi.
ಉಕ್ಕುಲುಂಡ ಬಾಪ ನಾವು ಕೇಳೋಣ ನಮಗೆ ಪಳೆ ಕೈ ಲಾಗಲ್ಲ ಪಳೆ.
ನೇ
Is desert one, anyone?
Camel.
No, pass.
Uh, lives in.
ते change केलं जाणे.
No.
Time's up.
Time's up.
Last easy ಆಗುತ್ತೆ.
Any?
ते डेझर्ट सांगूंक ना कॅमल तर डेझर्ट
सांगितलं.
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 Action आणि about सांगितलं.
Ah. Pass. Pass. Uh, horse but in sea.
Seahorse.
Minecraft animal.
Minecraft animal.
Fur animal.
Ah, yes.
Dog. Cat. Uh, llama.
Uh,
Pass.
Uh, white pigeon. White pigeon.
Uh, dove.
And
Uh, buffalo, but not buffalo.
Buffalo cow. I don't
Uh, uh, armor. Animal.
Armor.
Uh, bird which lives in North Pole or South Pole. Uh, yeah, lizard, lizard, big lizard, big lizard.
It's a type of monkey.
Black. Black.
Ah.
Bear in
Polar region.
uh, a duck but white.
Goose.
National animal.
Tiger.
Uh, big fish in sea.
Whale.
Huh.
Uh,
Crocodile.
uh, big elephant.
Mammoth.
Uh, Two, two, two.
Uh, Minecraft animal.
Two.
Two Animal.
Llama.
Llama.
ಇವತ್ತು ನಮ್ಮದು ಪಾಪಾಯಿಸ್ದು ಪಾರ್ಟಿ. ನನ್ನ ಅಕ್ಕ ಮತ್ತು ಭಾವ, ಭಾವನ ಮ- ಮಗಳು, ಮೂರು ಮಂದಿ ಬಾಂಬೆಯಿಂದ ಬಂದಿದ್ದಾರೆ. ಅವರಿಗೆಲ್ಲ ಪಾರ್ಟಿ, ಪಾಪಾಯಿಸ್ ಬರ್ಗರ್ ಪಾರ್ಟಿ, ಅವಳ ಫೇವ್ರೇಟ್, ಹೌದಲ್ವಾ?
Thank you.
Okay okay ನಮಗೆ.
Cheers.
Cheers.
Yes.
ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹೇಗಿದ್ದೀರಾ? ಬೆಳ ಬೆಳಗ್ಗೆ ಇವತ್ತು ನಾನು ವೀಡಿಯೋ ಮಾಡ್ತೇನೆ. ಅಂದರೆ ಮನೆಯಲ್ಲಿ ಗೆಸ್ಟ್ ಇದ್ದಾರೆ. ನಿನ್ನೆ ನಾನು ವೀಡಿಯೋದಲ್ಲಿ ಎಂಡ್ ಮಾಡಲಿಲ್ಲ. ಇವತ್ತಿನ ಅಂದರೆ ಮಕ್ಕಳೆಲ್ಲ ಏನು ಮಾಡ್ತಾರಂತ ನಾನು ನಿಮಗೆ ತೋರಿಸ್ತೇನೆ. ಏನು ಮಾಡ್ತಾ ಇದ್ದೀರಾ ಮಕ್ಕಳೇ?
ಪ್ರಾಜೆಕ್ಟ್.
ಗುಡ್ ಮಾರ್ನಿಂಗ್ ಹೇಳಿ.
Good morning.
Hello guys, hi, good morning ಅಂತ ಹೇಳಿ. Nice talk.
Hi, good morning.
ಯಾರ್ದು ಇದು ಪ್ರಾಜೆಕ್ಟ್? ಯಾರ್ದು?
Angel.
Angel.
ಇವಳ ಪ್ರಾಜೆಕ್ಟ್, ಅವಳ ಅಣ್ಣ ಮಾಡುದಂತೆ. ಇದು ನ್ಯಾಯನಾ? ಮತ್ತು ಅದಕ್ಕೆ ಒಂದು ಹೆಲ್ಪಿಗೆ ಒಂದು ಅವಳ ಆಂಟಿ ಮತ್ತು ಕಸಿನ್, ಹೌದಲ್ವಾ? ಓಯ್ ಮೇಡಮ್, ಹೌದಲ್ವಾ? ಇದೆಲ್ಲ ವೀಡಿಯೋ ನಿನ್ನ ಮಿಸ್ಸಿಗೆ ಸಿಗಬೇಕು. ಹ್ಞೂ ನಾಳೆ ಸ್ಕೂಲ್. ಇವತ್ತು ಅವಳಿಗೆ ಜೀವದ ಇಷ್ಟು ದಿನ ರಜೆ ಇತ್ತು, ಟೆನ್ ಡೇಸು ಸುದ್ದಿನೇ ಇಲ್ಲ. ಅದು ರಿಮೈಂಡ್ ಮಾಡಿದ ಅವಳ ಕಸಿನ್ ವಿನೋಲ್ ಅಲ್ಲ ರಿಮೈಂಡ್ ಮಾಡಿದ್ದು, ಪ್ರಾಜೆಕ್ಟ್ ಬಾಕಿ ಉಂಟು, ಅಸೈನ್ಮೆಂಟ್ ಬಾಕಿ ಉಂಟು ಅಂತೇಳಿ. <laughs> ಹೌದಲ್ವಾ? ಏಂಜಲ್ ಮುಖ ನೋಡು.
ನೆನಪಿತ್ತು.
ಓಕೆ, ಇವತ್ತೇನು ಬ್ರೇಕ್ಫಾಸ್ಟ್ ಮಾಡಿದ್ರಿ?
Dosa.
ಹ್ಞೂ ದೋಸೆ ಮತ್ತು
ಸಾಂಬಾರು.
Sambar.
Dosa ಮತ್ತು ಸಾಂಬಾರು. ವಿನೋಲ ಎಷ್ಟು ದೋಸೆ ತಿಂದಿ? How much you eating dosa? Four dosa. Nice dosa. Alan Alan ಒಂದ ಎರಡ ತಿಂದು ಒಂದು ಗೋಧಿ ದೋಸೆ, ಒಂದು ನಾಲ್ಕು.
ಎಂಥದ್ದು ನಾಲ್ಕು ಬಟರಲ್ಲಿತ್ತ ಅಲ್ಲಿ ಇದ್ದಿಲ್ಲ ನಾಲ್ಕಲ್ಲಿ.
ಬಾವಾಜಿ ಹೇಳ್ತಾರೆ ನೋಡಿ. ಎಂತಾಯ್ತು ಭಟ್?
ನಾಲ್ಕು ತಿದ್ದದಂತೆ ಎಲ್ಲಿಂದ ತಿಂದ ಅಲ್ಲಿದ್ದದೆ.
ಹೌದಾ?
Activity
ಇವತ್ತಿವರು ಬಾಂಬೆಗೆ ಸಾಯಂಕಾಲ ಹೋಗಲಿಕ್ಕೆ ಬೆಳಿಗ್ಗೆಯಿಂದ ಇದ್ದಾರೆ. ನೋಡ ಇನ್ನೇನು ಪ್ರೋಗ್ರಾಮ್ ಉಂಟಂತ ನೋಡ್ಬೇಕು ಇವ್ರದ್ದು.
Boring answer.
ವಿನೋಲನಿಲ್ಲ ಮಂಗಳೂರಲ್ಲಿ, ಇಲ್ಲಿ ಸ್ಕೂಲಿಗೆ ಹೋಗು, ಬಾಂಬೆ ಹೋಗಬೇಡ. ಬಾಂಬೆ नहीं जाना, यहाँ स्कूल पे जा स्कूल. हाँ, यहाँ नहीं जाएगा.
जाना है, पर कन्नड़ा नहीं आता।
हाँ. कहाँ अच्छा लगता है? मैंगलोर अच्छा लगता है, बॉम्बे अच्छा लगता है?
दोनों।
एक ही बताने का, दोनों ऑप्शन नहीं है, एक ही ऑप्शन.
दोनों पसंद है।
नहीं, एक ही बोलने का, एक नाइन्टी परसेंट, एक टेन परसेंट बोलो। बॉम्बे या मैंगलोर?
Bombay.
Bombay, हाँ वो तो उधर ही बॉर्न हुआ था ना, तुमको बॉम्बे अच्छा लगता है ना, है ना?
Bombay ten percent.
Ninety percent is Mangalore.
Okay. हाँ नेक्स्ट ಈಗ ಕಾಲೇಜಿಗೆ यहाँ आने का ना, इलेवेंथ यहाँ एडमिशन करने का।
हाँ।
हम्म, तभी बॉम्बे अच्छा लगता नहीं बोलने का, मैंगलोर अच्छा लगता बोलने का, ठीक है?
अभी भी मैंगलोर अच्छा लगता है ना, अभी भी उसको मैंगलोर अच्छा लगता है।
हैं?
इधर कजिन्स ಜೊತೆಗೆ ಆಟ ಆಡಿ ಫ್ರೆಂಡ್ಶಿಪ್
हाँ, क्योंकि यहाँ मैंगलोर आएगा तो उसका कजिन मिलता है ना, वहाँ कोई नहीं है, वो अकेली रहता ना, इसके लिए थोड़ा बोरिंग होता है।
कोई नहीं है ना।
यहाँ आएगा तो कजिन से क्या, कजिन के साथ टाइम मस्त है ना, टाइम सब मस्त होता है।
हम्म।
कोई बात नहीं, अभी दो साल है ना, अच्छे से स्पेंड करो, उसके बाद इलेवेंथ स्टैंडर्ड यहाँ आना, ठीक है? अच्छा मस्ती करेगा।
अच्छा अच्छा मार्क ले लो।
हाँ वो सही बात है।
हाँ हाँ, मार्क अच्छे ले।
<laughs> टेंथ में अच्छा मार्क्स लेने का, यहाँ तो नहीं सीट नहीं मिलेगा, ठीक है?
हम्म। हाँ, सीट मिला है तो भी ऐसा कोशिश करना पड़ेगा ना।
करेक्ट। टेंथ का फ्यूचर रहता, टेंथ का मार्क्स, टेंथ और पी यू सी का है ना।
हम्म हम्म।
ಅಕ್ಕ ಭಾವ ಮತ್ತು ಮಕ್ಕಳು ಫಾತಿಮಾ ರಿಟ್ರೀಟ್ ವಿಸಿಟ್ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಯಾಕೆಂದರೆ ಸಾಯಂಕಾಲ ಅವರಿಗೆ ಪೂಜೆಗೆ ಹೋಗಲಿಕ್ಕೆ ಸಿಗೋದಿಲ್ಲ ಅಲ್ಲ, ನೈಟ್ ಟ್ರಾವೆಲ್ ಉಂಟಲ್ಲ, ಅದಕ್ಕೆ ಒಂದು ಚರ್ಚಿಗೆ ಹೋಗಿ ವಿಸಿಟ್ ಮಾಡಿ ಪ್ರೇ ಮಾಡಿ ಹೋಗೋಣ ಅಂತೇಳಿ ಅವರು ನನ್ನ ಮಕ್ಕಳು ಕರೆದುಕೊಂಡು ಹೋಗ್ ಹೋಗ್ತಿದ್ರು. ಫಾತಿಮಾ ರಿಟ್ರೀಟ್ ನಮ್ಮ ಬಿಲ್ಡಿಂಗ್ನ, ನಮ್ಮ ಫ್ಲ್ಯಾಟಿನ ಒಪೋಸಿಟಲ್ಲಿ ಇರೋದು. ಇದು ಎಲ್ಲ ಸಾಯಂಕಾಲ ಪೂಜೆಗೆಲ್ಲ ಪ್ರಿಪೇರ್ ಆಗ್ತಾ ಉಂಟು. ಅಂದರೆ ಹೊರಗೆ ಚ ಹೊರಗೆ ಪೂಜೆ ಎಲ್ಲ ಆಗಲಿಕ್ಕೆ ತುಂಬ ಮಂದಿ ಬರ್ತಾರೆ, ಕ್ರೌಡ್ ತುಂಬ ಉಂಟು ಅಂತೇಳಿ ಹೊರಗೆ ಪೂಜೆ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು. ಇದು ಫಾತಿಮಾ ರಿಟ್ರೀಟ್ನ ಕೋದಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣ್ತಾ ಉಂಟು. ಆ್ಯಕ್ಚುಲಿ ಇದು ನನ್ನ ಮಗ ವೀಡಿಯೋ ಶೂಟ್ ಮಾಡಿದ್ದು. ನಾನು ಆ ಟೈಮಲ್ಲಿ ಹೋಗಲಿಲ್ಲ, ಮನೆಯಲ್ಲಿದ್ದೆ, ಕೆಲಸ ಎಲ್ಲ ಇತ್ತು. ಅವರಿಗೆ ಹೋಗಿ ಬನ್ನಿ ಅಂತ ನಾನು ಕಳಿಸಿದೆ. ಎಲ್ಲರೂ ಹೋದರೆ ಮನೆಯಲ್ಲಿ ಕೆಲಸ ಎಲ್ಲ ಮಧ್ಯಾಹ್ನ ಊಟಕ್ಕೆಲ್ಲ ರೆಡಿ ಆಗಬೇಕು. ಈಗ ಇವರು ಇಲ್ಲಿಂದ ಸೀದಾ ಸ್ಯಾಂಟ್ ಆಂಟೋನಿ ಆಶ್ರಮಕ್ಕೆ ಬಂದಿದ್ದ ಬಂದರು. ಅಲ್ಲಿಂದ ಸೀದಾ ಅಲ್ಲಿ ಸಹ ಹೋಗಿ ಚರ್ಚಿಗೆ ಒಂದು ವಿಸಿಟ್ ಮಾಡುವ ಅಂತೇಳಿ ಬಂದರು. ಯಾಕೆಂದರೆ ಟೈಮ್ ತುಂಬ ಇತ್ತಲ್ಲ, ಒಂದು ಅಲ್ಲಿ ಹೋಗಿ ಒಂದು ವಿಸಿಟ್ ಮಾಡಿ ಬರುವ ಅಂತ ಹೇಳಿದರು. ಈಗ ಹೋಗ್ತಾ ಇದ್ದಾರೆ ಅಕ್ಕ ಭಾವ ಮಕ್ಕಳೆಲ್ಲ. ನೋಡಿ ನಮ್ಮ ಸ್ಯಾಂಟ್ ಆಂಟೋನಿ ಆಶ್ರಮ ಅಂದರೆ ಚೆನ್ನಾಗಿ ಕಾಣ್ತಾ ಉಂಟಲ್ಲ.
ಫ್ರೆಂಡ್ಸ್, ಈಗ ಲಂಚ್ ಸ್ಟಾರ್ಟ್ ಆಗಿದೆ. ಲಂಚಲ್ಲಿ rice, dal, chicken green masala chicken ಮತ್ತು ಕಬಾಬು ಚಿಕನ್ ಮತ್ತು ಬಂಗುಡೆ ಫ್ರೈ ಇಷ್ಟೆಲ್ಲ ಉಂಟು. ಯಾವ ತಗೊಳ್ತಾರೆ ನೋಡುವ. ಯಾವ್ದು ಇಷ್ಟ? ಕೌನ್ಸ ಬಂಗಡೆ
चिकन
ಅರ್ಧ ಕಟ್ ಹೇಳು. ಇಷ್ಟೆಲ್ಲ ಉಂಟು. ಈಗ ಲಂಚ್ ನಾವು ಮಾಡ್ತಾ ಇದ್ದೇವೆ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಓಕೆ, ಈಗ ಒಂದು ಮ್ಯಾಜಿಕ್ ನೋಡಿ. ಕಸ್ಟರ್ಡ್ ಆ್ಯಪಲ್ ನಮ್ಮ ಊರಿಂದ ಅತ್ತೆ ಮನೆಯಿಂದ ತಂದದ್ದು. ಫ್ರೆಶ್, ನೋ ಕೆಮಿಕಲ್ ಏನಿಲ್ಲ, ಫ್ರೆಶ್ ಫ್ರೆಶ್ ಆಗಿದೆ, ತುಂಬ ಸ್ವೀಟ್ ಇದೆ. ಬನ್ನಿ ತಿನ್ನೋಣ. ಈಗ ನಮ್ಮ ಗೆಸ್ಟ್ ಅವರಿಗೆ ಸರ್ ಸಪ್ಲೈ ಮಾಡ್ತೇನೆ, ಬನ್ನಿ. ನಾ ಸರ್ ಇದು waiter waiter custard apple custard apple.
वो जी कट के लपकन चलेंगे ना।
ಹ್ಞೂ ಓಕೆ. ಏಂಜಲ್, ವಿನೋಲಾ, ಕಮ್ ಪ್ಲೇಟ್.
आप जीसक मान मरिया कृपा मगले तुझे संगता से हम जीसस ते फॉल जो खुशी के
ರಾಮೆ. तुझ्या ಭಗವತಿ ಮರಿಯ ದೇವತೆ ಪ್ರಿಯ ವಿನಂತಿ ಕರತಾನಿ ಶ್ಯಾಮನ ಕವಳರಾಮೆ.
आणि देव सपोत मनीस ನಮಾನ್ ಪ್ರಿಯ ಕುಟುಂಬ ಸಂಗ ತಾಸೆ
ಮರಿಯ ಬಗೆಂಜೆ ನನ್ನ ಅಕ್ಕ ಮತ್ತು ಭಾವ ಮತ್ತು ವಿನೋಲ ಇವತ್ತು ಬಾಂಬೆಗೆ ಹೊರಟಿದ್ದಾರೆ. ಈಗ ನಾನು ಸಹ ಹೋಗುದು
ಹೋಗ್ತಾನೆ
ಆಯ್ತಾ? ನಾನು ಬರ್ಲಾ?
ಬರೀ
मैं आऊँ मैं आऊँ?
हाँ?
वो नहीं आ नहीं आना बोलता, देखो नहीं आऊँ।
आओ ना।
ठीक है, मैं यहाँ पे अभी नहीं, कभी भी आ जाए,
चलेगा।
अभी बाबूजी दो महीने बाबूजी दो महीने ओए दो महीना है बोलते आने के कहाँ
कभी भी बताने का नहीं, सरप्राइज सरप्राइज देने का। हाँ
हाँ,
बाबूजी दो महीना है बोलते आ सकते।
ठीक है, ये लोग कहाँ गया?
गाड़ी आएगा तो
अलग।
की की मेरा पास है। कब आएगी?
अभी मम्मी बोले इलेवेंथ के बाद।
इलेवेंथ के बाद तुम आएगी, यहाँ सेटल हो जाएगी।
हम्म।
गुड। अभी दो साल है, दो साल आंख आंख बंद करके ओपन करेगा तो ख़त्म होने का है ना। ठीक है, अच्छे से पढ़ो। दसवीं दसवीं कक्षा में कितना टॉप ले टॉप आने आना है ना, डिस्टिंक्शन पास, ठीक है, नाम आना। सब लोग ಯಾರು ಎಲ್ಲರೂ ಇವಳಿಗೆ ಒಂದು ಆಲ್ the best ಹೇಳಿ. ಈಗ ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಇದ್ದಾಳೆ ನಮ್ಮ ವಿನೋಲ, ಬಾಂಬೆಯಲ್ಲಿ ಓದ್ತಾ ಇದ್ದಾಳೆ. ಇನ್ನೆರಡು ವರ್ಷ ಅಲ್ಲಿ ಓದ್ತಾಳಂತೆ. ಮತ್ತು ಪಿ ಯು ಸಿಗೆ ಇಲ್ಲಿ ಮಂಗಳೂರಿಗೆ ಬರ್ತೇನೆ ಅಂತ ಹೇಳ್ತಾ ಇದ್ಲು. ನೋಡುವ, ಅವರಿಗೆ ಒಂದು ದೇವರೊಂದು ಅವಕಾಶ ಕೊಡಲಿ ಈ ಥರ ಮಂಗಳೂರಲ್ಲಿ ಸೆಟ್ಲ್ ಆಗಲಿಕ್ಕೆ. ಇಷ್ಟು ವರ್ಷ ಅವಳು ಬಾರ್ನ್ ಆದದ್ದೇ ಬಾಂಬೆಯಲ್ಲಿ, ಅವಳಿಗೀಗ ಮ್ಯಾಂಗ್ಳೂರಲ್ಲಿ ಸೆಟ್ಲ್ ಹೋನೆ ಕಾ मन है, बट ಅವಳು एजुकेशन के लिए ಅವಳು ये लोग Family सब उधर ही है। अभी इसका कॉलेज स्टार्ट होएगा, सब लोग Family से इधर ही सेटल हो जाएगा बोला। ठीक है, आ, इसमें अर्ध कन्नड़ अर्ध ತುಳು ಹಿಂದಿ ಆಯಾ.
Hindi.
ಹಾಂ ಓಕೆ. ಅವರೀಗ ಬಾಂಬೆಯಲ್ಲೇ ಸೆಟ್ಲ್ ಆಗಿದ್ದು ಇಷ್ಟು ವರ್ಷ, ಮದುವೆ ಆಗಿ ಹೋದವಳು ಇಷ್ಟು ವರ್ಷ ಅಲ್ಲೇ ಇದ್ಲು, ಕೆಲಸ ಮಾಡಿ thirty
Twenty five years twenty five years finish ಆಯಿತು.
twenty five twenty six years ಆಗ್ತಾ ಉಂಟು. ಈ ಥರ ನೋಡುವ, ಮಗಳಿಗೆ ಇನ್ನು ಎರಡು ವರ್ಷ ಅಲ್ಲಿ ಎಜುಕೇಷನ್ ಮಾಡಿ ನಂತರ ಇಲ್ಲಿ ಎಜುಕೇಷನ್ ಮಾಡಲಿಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ. ಆ ಪ್ಲ್ಯಾನ್ ಅವ್ರಿಗೆ ಸಕ್ಸಸ್ಫುಲಿ ಆಗಲಿ ಅಂತ ನಾನು ದೇವರಲ್ಲಿ ಬೇಡುವ. ಒಳ್ಳೆ ಟೆಂತಲ್ಲಿ ಒಳ್ಳೆ ಮಾರ್ಕ್ಸ್ ಬರಲಿ, ಮತ್ತು ಇವರು ಇಲ್ಲೇ ಸೆಟ್ಲ್ ಆಗುವರು, ಸಾಕು ಬಾಂಬೆದ್ದು ಲೈಫ್ ಸಾಕಂತೇಳಿ ಅವರು ಎಲ್ಲ ಅಲ್ಲಿ ಬಾಯ್ ಬಾಯ್ ಹೇಳಿ ಇಲ್ಲಿ ಸೆಟ್ಲ್ ಆಗುವ ಪ್ಲ್ಯಾನಲ್ಲಿ ಇದ್ದಾರೆ. ಆ ಪ್ಲ್ಯಾನ್ ಸಕ್ಸಸ್ಫುಲಿ ಆಗಲಿ ಅಂತ ನಾವು ದೇವರಲ್ಲಿ ಬೇಡ್ಕೊಳ್ಳುವ, ಹೌದಲ್ವಾ? ಸರಿ ಫ್ರೆಂಡ್ಸ್, ಈಗ ಹೋಗುವಾಗ ಸರಿ ನಾನು ಹೋಗುವ ತನಕ ನಾನು ವೀಡಿಯೋ ಮಾಡ್ತೇನೆ, ಮತ್ತು ನಾನು ಈ ವೀಡಿಯೋ ಎಂಡ್ ಮಾಡ್ತೇನೆ. ನೋಡುವ, ಈಗ ವೇ ನಾವು ಟ್ಯಾಕ್ಸಿ ಬುಕ್ ಮಾಡಿದ್ದೇವೆ. ಅಂದರೆ ಟ್ಯಾಕ್ಸಿ ಸ್ವಲ್ಪ
ಡಿಲೇ ಆಗಿದೆ.
ಡಿಲೇ ಆಗ್ತದಂತ ಮೆಸೇಜ್ ಬಂತಂದರೆ ಇವತ್ತು ನ್ಯೂ ಇಯರ್ ಪಾರ್ಟಿ ಎಲ್ಲ ಉಂಟಲ್ಲ, ಅದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಉಂಟು. ಅದಕ್ಕೆ ಬೇಗನೆ ಟ್ರಾಫಿಕ್ ಜಾಮ್ ಉಂಟಂತ ಮೆಸೇಜ್ ಬಂತು.
ಟ್ರಾಫಿಕ್ ಉಂಟಂತೆ, ಟ್ರಾಫಿಕ್.
ಈಗ ಅವರಿಗೆ ಸಹ ಹೋಗಿ ಅದಕ್ಕೆ ಒನ್ ಅವರ್ ಬೇಗನೆ ಅವರು ಹೊರಟು. ಆ್ಯಕ್ಚುಲಿ ಅವ್ರದ್ದು ಏಟ್ ಟೆನ್ನಿಗೆ ಇದು ಟ್ರೈನ್, ಈಗ ಆರು ಗಂಟೆ ಆಯಿತು ಆಲ್ರೆಡಿ. ಆರು ಗಂಟೆದು ಏಳು ಗಂಟೆಗೆ ರೀಚ್ ಆದರೆ ಪರವಾಗಿಲ್ಲ, ಒನ್ ಅವರಲ್ಲಿ ವೇಟ್ ಮಾಡಲಿ. ಯಾಕೆಂದರೆ ಲಗೇಜ್ ತುಂಬ ಉಂಟು. ಲಗೇಜ್ ಇದ್ದ ಕಾರಣ ನಾನು ಮೊದಲೇ ಹೋಗಿ ಬೇಗನೆ ಹೋಗಿ, ಯಾಕೆಂದರೆ ಟ್ರಾಫಿಕ್ ನಾ ಪಂಪೈಲೆಲ್ಲ ಜಾಸ್ತಿ ಟ್ರಾಫಿಕ್ ಅಂತ ಅವರಿಗೆ ಅಲ್ಲಿ ಜ ಜಂಕ್ಷನಿಗೆ ಹೋಗಲಿಕ್ಕೆ, ಮ್ಯಾಂಗ್ಳೂರ್ ಜಂಕ್ಷನಿಗೆ ಹೋಗಲಿಕ್ಕೆ, ಸೆಂಟ್ರಲ್ಗೆ ಅಲ್ಲ, ಸೆಂಟ್ರಲ್ ಅದು ಇಲ್ಲಿ ಹತ್ತಿರ ನಮಗೆ. ಬಟ್ ಅವರು ಅಲ್ಲಿಂದ ಅಂದರೆ ನೈಟಿದ್ದು ಟ್ರೈನ್ ತಗೊಂಡು ಪ ಬುಕ್ ಮಾಡಿದ್ದು. ನೋಡ, ಒಳ್ಳೆ ರೀತಿಯಲ್ಲಿ ಅವರ ಜರ್ನಿ ಒಳ್ಳೆದಿತ್ತು ಆಗಲಿ ಅಂತ ನಾವು ಪ್ರೇ ಮಾಡುವ. ಸೇಫ್ ಜರ್ನಿ ಅಕ್ಕ,
Thank you Juneta,
Thank you.
Safe journey.
thank you.
Vinata ಭಾವ ಮೇಲೆ ಹೋಗಿದ್ದಾರೆ ಅವರು.
You are supporting too much.
Thank you. Support ನಾವು ಅಕ್ಕ ತಂಗಿರು ಇದ್ದೇ ಇರುತ್ತಲ್ಲ ಫ್ರೆಂಡ್ಸ್, ಹೀಗೇನೆ ನಮ್ಮ ಸಪೋರ್ಟಿಂಗ್ ಹೀಗೇನೆ ಇದ್ದೇ ಇರಲಿ ಅಂತ ನಾವು ದೇವರಲ್ಲಿ ಬೇಡ್ಕೊಳ್ಳೋದು. ಓಕೆ, ನೋಡ, ಇವರು ಹೋಗೋ ತನಕ ನಾನು ನಿಮ್ಮ ಮುಂದೆ ಇದ್ದೇನೆ.
ಈ ದೇವಸ್ಥಾನ
Thank you.
Bye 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 bye. Ke? Okay tak?
Bye. ಅಕ್ಕ ಮತ್ತು ಭಾವ ಮತ್ತು ಬಾಬಾ ಅಕ್ಕನ ಮಗಳೆಲ್ಲ ಹೋದರು. ಟ್ಯಾಕ್ಸಿ ಬುಕ್ ಮಾಡಿದೆ, ಬಟ್ ಅದು ಟ್ಯಾಕ್ಸಿ ಬರಲಿಲ್ಲ, ಟ್ರಾಫಿಕಲ್ಲಿ ಜಾಮ್ ಆಗಿದೆ ಅಂತ ಮೆಸೇಜ್ ಮೇಲೆ ಬರ್ತಾ ಇತ್ತು. ಲೇಟ್ ಆಗ್ತದೆ ಅಂತ ಕ್ಯಾನ್ಸಲ್ ಮಾಡಿದೆ. ಮತ್ತು ಆಟೋದಲ್ಲಿ ಹೋದರು. ಆಟೋದಲ್ಲಿ ಅವ್ರದ್ದು ಲಗೇಜ್ ಅರೇಂಜ್ಮೆಂಟ್ ಮಾಡಿ ಅಲ್ಲಿ ಅಲ್ಲಿ ಸೆಟ್ ಸೆಟ್ ಮಾಡಿ ಕೊಟ್ಟೆ, ಹೋದರು ಜಂಕ್ಷನಿಗೆ ಹೋಗಲಿಕ್ಕೆ. ಎಲ್ಲ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದರು. ಸರಿ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಗೆ ಎಲ್ಲರಿಗೂ ಬಾಯ್ ಬಾಯ್.